ಸೂರ ಗುಡಿಸಿಲಿನೊಳಗ ಊರ ಬೆಳಗಿದ ದೀಪ, ದಾರವಾದಳು ಹೂಗಳ ಹಾರಕ್ಕ. ಹೆಸರು ಸಾಲು ಮರದ ತಿಮ್ಮಕ್ಕ, ಅವಳ ಹೆಸರು ಸಾಲು ಮರದ ತಿಮ್ಮಕ್ಕ. ಸೂರ ಗುಡಿಸಿಲಿನೊಳಗ ಊರ ಬೆಳಗಿದ ದೀಪ, ದಾರವಾದಳು ಹೂಗಳ ಹಾರಕ್ಕ.
ಹೆಸರು ಸಾಲು ಮರದ ತಿಮ್ಮಕ್ಕ, ಹೆಸರು ಸಾಲು ಮರದ ತಿಮ್ಮಕ್ಕ.
ಅವಳ ಪುಟ್ಟ ಗುಡಿಸಿಲಿನೊಳಗ ಪುಟಿದ ಕನಸಿನ ಮೊಗ್ಗು, ಹೂವಾಗಿ ಊರೆಲ್ಲ ಹರಳಿತ್ತ, ಹೂವಾಗಿ ಊರೆಲ್ಲ ಹರಳಿತ್ತ.
ಹೆಸರು ಸಾಲು ಮರದ ತಿಮ್ಮಕ್ಕ, ಹೆಸರು ಸಾಲು ಮರದ ತಿಮ್ಮಕ್ಕ.
ಅವಳ ಚಂದ್ರ ಚೆಲ್ಲಿದ ಧರೆಗೆ ಮುಗಿಲ ಮಲ್ಲಿಗೆ ಬೆಳಕ, ಹೊತ್ತು ಕುಣಿದಾಡಿದೆವು ಹೂ ಕರಗ, ನಾವು ಹೊತ್ತು ಕುಣಿದಾಡಿದೆವು ಹೂ ಕರಗ.
ಹೆಸರು ಸಾಲು ಮರದ ತಿಮ್ಮಕ್ಕ, ಅವಳ ಹೆಸರು ಸಾಲು ಮರದ ತಿಮ್ಮಕ್ಕ.
ಹಸಿರ ಮಸಿಯಲ್ಲಿ ಬರವ ಪದವಿ ಪಡೆದವಳಲ್ಲ, ಹಸಿರೇ ಜೀವದ ಉಸಿರು ನಿನ್ನ ರಾಗ. ಅಮ್ಮ, ಹಸಿರೇ ಜೀವದ ಉಸಿರು ನಿನ್ನ ರಾಗ.
ಹೆಸರು ಸಾಲು ಮರದ ತಿಮ್ಮಕ್ಕ, ಅವಳ ಹೆಸರು ಸಾಲು ಮರದ ತಿಮ್ಮಕ್ಕ.
ಸಾಲು ಮರಗಳ ತಾಯಿ, ಸಾವಿರ ಮಕ್ಕಳು ನಿನಗ, ಹಳ್ಳಿ ಗಲ್ಲಿ ಡೆಲ್ಲಿಯ ತನಕ, ಹಳ್ಳಿ ಗಲ್ಲಿ ಡೆಲ್ಲಿಯ ತನಕ.
ಹೆಸರು ಸಾಲು ಮರದ ತಿಮ್ಮಕ್ಕ, ಅವಳ ಹೆಸರು ಸಾಲು ಮರದ ತಿಮ್ಮಕ್ಕ.
ಸೂರ ಗುಡಿಸಿಲಿನೊಳಗ ಊರ ಬೆಳಗಿದ ದೀಪ, ತಾರಾವಾದಳುಗಳ ಹಾರಕ್ಕ. ಹೆಸರು
ಸಾಲು ಮರದ ತಿಮ್ಮಕ್ಕ.
ಇಳಕಲ್ ಸಾರಿ ಸೆಂಟರ್ ಭಾಲ್ಕಿ. ಇಳಕಲ್ ಸೀರೆಗಳ ತಯಾರಕರು ಮತ್ತು ಮಾರಾಟಗಾರರು. ಹೋಲ್ಸೇಲ್ ದರದಲ್ಲಿ ರಿಟೇಲ್ ಮಾರಾಟ. ಸುದೀರ್ಘವಾಗಿ 10 ವರ್ಷಗಳಿಂದ ಗ್ರಾಹಕರ ನಂಬಿಕೆ ವಿಶ್ವಾಸಾರ್ಹಕ್ಕೆ ಪಾತ್ರರಾಗಿರುವ ನಿಮ್ಮ ಇಳಕಲ್ ಸಾರಿ ಸೆಂಟರ್. ಎಲ್ಲ ತರಹದ ಇಳಕಲ್ ಸೀರೆಗಳು, ಕಾಟನ್, ರೇಷ್ಮೆ, ಫ್ಯಾನ್ಸಿ ಸೀರೆಗಳು ಮತ್ತು ಶೂಟಿಂಗ್ ಶರ್ಟಿಂಗ್ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತವೆ. ನಮ್ಮ ವಿಳಾಸ: ಗಾಂಧಿ ವೃತ್ತದ ಹತ್ತಿರ, ಗಣೇಶ್ ಮಂದಿರ, ಹೂವಿನ ಮಾರುಕಟ್ಟೆ ಹಿಂದುಗಡೆ, ಭಾಲ್ಕಿ. ದೂರವಾಣಿ ಸಂಖ್ಯೆ 7975776694.